ಸ್ನೇಹಿತರೆ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳಿದೆ ಇದು ಚೆಸ್ಕಾಮ್ದು ಏನಂದ್ರೆ ಕೌನ್ಸಿಲಿಂಗ್ದ ಸೆಕೆಂಡ್ ಲಿಸ್ಟ್ ಬಿಟ್ಟಿರ್ತಾರೆ. ನೀವು ನೋಡಿರ್ಬೇಕು ಆಲ್ಮೋಸ್ಟ್ ಎಲ್ಲರೂ. ನನ್ನ ಟೆಲಿಗ್ರಾಮ್ ಗ್ರೂಪ್ದಾಗ ಅದನ್ನ ಪಿ ಡಿ ಎಫ್ ಹಾಕಿರಿ, ಆಲ್ಮೋಸ್ಟ್ ಎಲ್ಲರೂ ನೋಡಿರಿ ಅದು ಮಾಡಿರಿ. ಯಾರು ನೋಡಿಲ್ಲ ವಿಡಿಯೋ ನೋಡಿರಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಚೆಸ್ಕಾಮ್ದು ಏನೇನು ಮಾಹಿತಿ ಇದ್ದಿರ್ತೈತಿ, ವಿತ್ ಇದ್ರ ಜೊತೆಗೆ ಬೆಸ್ಕಾಮ್ದು ಸ್ವಲ್ಪ ಏನೇನು ಮಾಹಿತಿ ಇದ್ದಿರ್ತೈತಿ ಎರಡು ಕವರ್ ಮಾಡಿಬಿಡು. ಇದ್ರೊಳಗನ ಚೆಸ್ಕಾಮ್ದು ಕವರ್ ಮಾಡೋಣ ಮತ್ತು ಬೆಸ್ಕಾಮ್ದು ಎರಡು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ ಚಾನಲ್ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡತ್ತೀರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ಸಿಗ್ತಿರ್ತೈತಿ. ಮತ್ತು ಕೆ ಪಿ ಟಿ ಸಿ ಎಲ್ದು ಏನು ಬೇಕಾದ ಅಪ್ಡೇಟ್ ಬತ್ತಂದ್ರೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತಾನೆ. K P T C L ಏನು ಬೇಕಾದ ರಿಸಲ್ಟ್ ಆಯ್ತು, ಮತ್ತು ಅಧಿಸೂಚನೆ ಆಯ್ತು. ಇನ್ನು ಅಧಿಸೂಚನೆ ಆಗ್ಬೋದು, ನನ್ನ ಪ್ರಕಾರ ಅಧಿಸೂಚನೆ ಒಂದು ಆಗ್ಬೋದು ಇನ್ನು ಸದ್ಯದಾಗ ನೋಡೋಣ. ಅದ್ರ ಬಗ್ಗೆ ಆಯ್ತು ಏನೇನು ಮಾಹಿತಿ ಇದ್ದಿರ್ತೈತಿ ಎಲ್ಲವೂ ಕೂಡ ಓವರಾಲ್ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತಾನೆ. ಸೊ ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ನಿಮ್ಗೆ ವಿಡಿಯೋ ಮಾಡಿ ಹಾಕಿನಿ ಅಂದ್ರೆ ಮೊಬೈಲ್ ನೋಟಿಫಿಕೇಶನ್ ಬರ್ತಿರ್ತೈತಿ. ಇಲ್ಲಿ ನೋಡ್ರಿ, ಇದನ್ನ ಸ್ಕ್ರೀನ್ ಮೇಲೆ ತೋರಿಸ್ತಾನೆ ಏನೇನು ಮಾಹಿತಿ ಇದ್ದಿರ್ತೈತಿ ಅಂತ ಪಿ ಡಿ ಎಫ್ದಾಗ. ಇಲ್ಲಿ ನೋಡ್ಬೋದು, ನೀವು ಸ್ಕ್ರೀನ್ ಮೇಲೆ ನೋಡತ್ತಿರ್ಬೋದು. ಡೇಟ್ ಯಾವಾಗ ಅಂದ್ರೆ ಹದಿಮೂರನೇ ತಾರೀಕು ನೋಡ್ರಿ, ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ಇದು ನೋಟಿಫಿಕೇಶನ್ ಆಗಿರ್ತೈತಿ. ವಿಷಯ ಏನು ಕೊಟ್ಟಾರಂದ್ರೆ ಇಲ್ಲಿ ಬರ್ರಿ ಹಂಗೆ ತೆಳಗೆ ವಿಷಯ ಅವ್ರು ಬೇಡ ಇದು. ಇಲ್ಲಿ ನೋಡ್ರಿ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದಲ್ಲಿ ಕಿರಿಯ ಪವರ್ಮ್ಯಾನ್ ಯಾವುದಂದ್ರೆ ಎನ್ ಕೆ ಕೆ ಹುದ್ದೆಗಳಿಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳ ಅಂತಿಕ ಸಾರಿ ಅಂತಿಮ ಆಯ್ಕೆ ಪಟ್ಟಿಯನ್ನು ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಣೆ ಮಾಡಿದ್ರವಾಗ. ಯಾವಾಗಂದ್ರೆ ಮೊದಲ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಣೆ ಮಾಡಿದ್ರು. ಸೊ ಇದ್ರ ಜೊತೆಗೆ ಏನಂದ್ರೆ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಹೊಂದಿ ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ ಎಲ್ಲ ದಾಖಲಾತಿಗಳ ನೈಜತೆ, ಸಿಂಧುತ್ವ ಪ್ರಮಾಣ ಹಾಗೂ ಸ್ವೀಕೃತಿಗೊಂಡಿರೋ ಟೋಟಲ್ ಆಗಿ ಎಷ್ಟಂದ್ರೆ ಎರಡು ನೂರ ಇಪ್ಪತ್ತಾರು ಎಷ್ಟಂದ್ರೆ ಎರಡು ನೂರ ಇಪ್ಪತ್ತಾರು ಸಂಖ್ಯೆಯ ಅಭ್ಯರ್ಥಿಗಳ ಸಾರಿ ಎರಡು ನೂರ ಇಪ್ಪತ್ತಾರು ಸಂಖ್ಯೆಯ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಕೌನ್ಸಿಲಿಂಗ್ ನಡೆಸುವ ಸಂಬಂಧ ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ಇದರ ಜೊತೆಗೆ ಮುಂದುವರೆದು ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ ಎಲ್ಲ ದಾಖಲಾತಿಗಳ ನೈಜತೆ, ಸಿಂಧುತ್ವ ಪ್ರಮಾಣ ಪತ್ರ, ಇದ್ರ ಜೊತೆಗೆ ಏನಂದ್ರೆ ಯಾ ಯಾರ್ದೆಲ್ಲ ಸ್ವೀಕೃತಿಗೊಂಡಿರ್ತೈತಿ ಅಂತ ಅಭ್ಯರ್ಥಿಗಳು ಇದ್ರ ಜೊತೆಗೆ ತಮ್ಮ ಏನಂದ್ರೆ ಈಗ ಯಾರ್ಯಾರ್ದಿದ್ರೊಳಗೆ ಅನುಬಂಧದಲ್ಲಿ ತಿಳಿಸಿರ್ತಾರಲ್ಲ ಅಂಥ ಅಭ್ಯರ್ಥಿಗಳು ತಮ್ಮ ಮೂಲ ಗುರುತಿನ ಚೀಟಿಗಳಾದ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ ಇಲ್ಲಿ ಕೊಟ್ಟಾರ ನೋಡ್ಬೋದು. ಏನಂದ್ರೆ ಆಧಾರ್ ಕಾರ್ಡರ, ವೋಟಿಂಗ್ ಕಾರ್ಡರ, ಮತ್ತು ಡಿ ವಿ ಡ್ರೈವಿಂಗ್ ಲೈಸೆನ್ಸರ, ಡಿ ಎಲ್ ಡ್ರೈವಿಂಗ್ ಲೈಸೆನ್ಸರ, ಮತ್ತು ಪಾಸ್ಪೋರ್ಟ್ ಪಾಸ್ಪೋರ್ಟರ, ಪ್ಯಾನ್ ಕಾರ್ಡ್, ಇವುಗಳಲ್ಲಿ ಯಾವುದಾದ್ರೂ ಒಂದು ಸ್ವ ದೃಢೀಕೃತ ಪ್ರತಿಯೊಂದಿಗೆ ದಿನಾಂಕ ಇಪ್ಪತ್ತು ಎರಡು, ಇಲ್ಲಿ ಮೇನಾಗಿ ದಿನಾಂಕ ನೋಡ್ರಿ, ಕರೆಕ್ಟ್ ಮೊದಲ ದಿನಾಂಕ ನೋಡಬೇಕು ಯಾವಾಗ ಇದ್ದಿರ್ತೈತಿ ಅಂತ. ದಿನಾಂಕ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ನಿಗಮ ಕಾರ್ಯಾಲಯ ನಂಬರ್ ಇಪ್ಪತ್ತೊಂಬತ್ತು, ವಿಜಯನಗರ ಎರಡನೇ ಹಂತ, ಹಿನಕಲ್, ಮೈಸೂರು ಪ್ಲೇಸಲ್ಲಿ ಮೈಸೂರು ಪ್ಲೇಸ ಇಲ್ಲಿ ಇದ್ದಿರ್ತೈತೆ ನೋಡ್ರಿ. ಅವ್ರದ್ದು ಏನಂದ್ರೆ ಪ್ಲೇಸ್ ನಿಗಮ ಕಾರ್ಯಾಲಯ ನಂಬರ್ ಇಪ್ಪತ್ತೊಂಬತ್ತು, ವಿಜಯನಗರ ಎರಡನೇ ಹಂತ, Hinkal, Mysuru five seven double zero one seven. ಇಲ್ಲಿ ನೀವು ಕೌನ್ಸಿಲಿಂಗ್ ಮಾಡ್ಕೋಬೇಕು. ಇದರ ಬಗ್ಗೆ ಮಾಹಿತಿ ನೀಡಿರ್ತಾರೆ ಚೆಸ್ಕಾಮ್ದ. ಎರಡನೇ ಎರಡನೇದು ಏನಂದ್ರೆ ಕೌನ್ಸಿಲಿಂಗ್ದಿದೆ. ಸೊ ಇದ್ರ ಜೊತೆಗೆ ಅಭ್ಯರ್ಥಿಗಳದ ಲಿಸ್ಟ್ ಕೂಡ ಇದ್ದಿರ್ತೈತಿ, ಯಾವ ಅಭ್ಯರ್ಥಿಗಳು ಹೋಗ್ಬೇಕು. ಇಲ್ಲಿ ಸೀರಿಯಲ್ ನಂಬರ್ ಇದ್ದಿರ್ತೈತಿ. ಇದ್ರ ಜೊತೆಗೆ ಏನಂದ್ರೆ ಅಪ್ಲಿಕೇಶನ್ ನಂಬರ್ ಇದ್ದಿರ್ತೈತಿ, ಅವ್ರ ವಿದ್ಯಾರ್ಥಿಗೆ ಹೆಸರು ಕೊಟ್ಟಾರ, ಫಾದರ್ ನೇಮ್ ಕೊಟ್ಟಾರ, ಮತ್ತು ಯಾವ ಕ್ಯಾಟಗರಿ ಇದ್ರ ಮುಂದೆ ಕ್ಯಾಟಗರಿ ಕೊಟ್ಟಿರ್ತಾರೆ. ಇಲ್ಲಿ ಕ್ಯಾಟಗರಿ ಕೂಡ ನೋಡ್ಕೋಬೋದು. ಈ ಅಭ್ಯರ್ಥಿಗಳು ಏನು ಮಾಡ್ಬೇಕಂದ್ರೆ ದಿನಾಂಕ ಯಾವಾಗಂದ್ರೆ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನೀವು ಕೌನ್ಸಿಲಿಂಗ್ ಮಾಡ್ಕೋಬೇಕಾಕತಿ. ಈ ರೀತಿಯಾಗಿ ಚೆಸ್ಕಾಮ್ದ ಮಾಹಿತಿ ಇದ್ದಿರ್ತೈತಿ. ಕೌನ್ಸಿಲಿಂಗ್ದ ಸೆಕೆಂಡ್ ಲಿಸ್ಟ್ ಬಿಟ್ಟಿರ್ತಾರೆ. ಯಾವಾಗಂದ್ರೆ ಇಪ್ಪತ್ತನೇ ತಾರೀಕು ನೋಡ್ರಿ, ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನೀವು ಚ ಕೌನ್ಸಿಲಿಂಗ್ ಮಾಡ್ಕೋ ಮಾಡ್ಕೊಳಕ್ಕೆ ಹೋಗ್ಬೇಕಾಕತಿ. ಪ್ಲೇಸ್ ಕೂಡ ಹೇಳಿ ಮೈಸೂರ. ಈ ರೀತಿಯಾಗಿ ಚೆಸ್ಕಾಮ್ದ ಮಾಹಿತಿ ಇದ್ದಿರ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಬೆಸ್ಕಾಮ್ ಬಗ್ಗೆ ಬರೋದಾದರೆ ಬೆಸ್ಕಾಮ್ ವಿದ್ಯಾರ್ಥಿಗಳಿಗೆ ಏನು ಹೇಳಬೇಕು ಅನ್ನೋದು ನನಗೂ ಗೊತ್ತಾಗವತ್ತು. ಯಾಕಂದ್ರೆ ನಿಗಮಗಳಿಗೆ ಕಾಲ್ ಮಾಡಿದ ಕೇಳಿದಾಗ ಅವ್ರು ಕೂಡ ಸರಿ ತಂಗಿಗೆ ರೆಸ್ಪಾನ್ಸ್ ಮಾಡುವಾರು, ಕಾಲ್ ಕೂಡ ರಿಸೀವ್ ಮಾಡುವಾರು. ಈಗ ನಿಮ್ಮ ಮುಂದೆ ಹಸ್ತು ನೋಡ್ರಿ ಬೆಸ್ಕಾಮ್ಗೆ ಬೇಕಾಗಿತ್ತಂದ್ರೆ ಬೆಸ್ಕಾಮ್ದವ್ರದ್ದು ನಂಬರ್ ಕೊಡ್ತೀನಿ ನಾನು ನಿಮ್ಗೆ. ಬೆಸ್ಕಾಮ್ದವ್ರ ನಂಬರ್ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ಅಲ್ಲಿ ಅವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ಯಾವ ರೀತಿಯಾಗಿ ಇನ್ಫಾರ್ಮೇಷನ್ ನೀಡಿರ್ತಾರೆ ಅದನ್ನು ನಿಮ್ಗೆ ಇನ್ಫಾರ್ಮೇಷನ್ ನೀಡಿರ್ತಾನೆ. ಈ ನಿಗಮಗಳಿಗೆ ಕಾಲ್ ಮಾಡಿ ಕೇಳಿದಾಗ ಯಾವ ರೀತಿಯಾಗಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಅದೇ ರೀತಿಯಾಗಿ ನಿಮ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿರ್ತಾನೆ. ಮತ್ತು ನಾ ಅಂದಾಜು ನಿಮಗೆ ಹೇಳೋದು ಮತ್ತು ಎಲ್ಲರೂ ಅದು ವಿಡಿಯೋ ಕೆಳಗೆ ಮತ್ತೆ ಫೇಕ್ ಫೇಕ್ ಅಂತ ಕಮೆಂಟ್ ಮಾಡೋದು ಹಂಗೆ ಬೇಡ. ನಾ ಡೈರೆಕ್ಟ್ ನಂಬರ್ ಕೊಟ್ಬಿಡ್ತೀನಿ ಬೆಸ್ಕಾಮ್ದವ್ರದ್ದು. ಇಲ್ಲಿ ನೋಡ್ರಿ ಏನಂದ್ರೆ ನಿಮ್ಮ ಮುಂದೆ ಕಾಲ್ ಮಾಡ್ತೀನಿ, ಬೆಸ್ಕಾಮ್ದು ಒಟ್ಟ ಕಾಲ್ ಕನೆಕ್ಟ್ ಆಗೋತದ. ಏನು ಹೇಳ್ತೈತೆ ಅಂದ್ರೆ ಇಲ್ಲಿ ಕಾಲ್ ಮಾಡಿ ನೋಡ್ರಿ ಬೆಸ್ಕಾಮ್ದ.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯ.
ಬೆಸ್ಕಾಮ್ದು ಏನಂದ್ರೆ ಕಾಲ್ ಪಿಕ್ ಆಗುವತ್ತು, ರಿಂಗ್ ಕೂಡ ಆಗುವತ್ತು, ಈ ರೀತಿಯಾಗಿ ಹೇಳ್ತೈತಿ. ಕಂಟಿನ್ಯೂ ಫೋನ್ ಹಚ್ಕೋತ ಅದನ್ನು. ಅದಕ್ಕಾಗಿ ಬೆಸ್ಕಾಮ್ದು ಯಾವುದೇ ರೀತಿಯಾಗಿ ಏನು ಅಪ್ಡೇಟ್ ನೀಡಿಲ್ಲ ರಿಸಲ್ಟ್ ಬಗ್ಗೆ. ಇದೇನು ಕಾಲ್ ಆಗುವತ್ತಲ್ಲ ಅದ್ರ ಸಂಬಂಧ ಯಾವುದೇ ರೀತಿಯಾಗಿ ಬೆಸ್ಕಾಮ್ದು ಏನೊಂದು ಅಪ್ಡೇಟ್ ನೀಡಿಲ್ಲ. ನೋಡೋಣ ನಾಳೆ ಯಾರು ನಾಡ್ದಾರ ನೋಡೋಣ, ಮತ್ತೆ ಕಾಲ್ ಮಾಡ್ತೀನಿ. ಹಂಗೆ ಕಂಟಿನ್ಯೂ ಕಾಲ್ ಮಾಡ್ಕೋತಾನೆ ಇರ್ತಿರ್ತಾನೆ. ಆದ್ರೆ ಕಾಲ್ ಕನೆಕ್ಟ್ ಆಗೋತದ. ಕಾಲ್ ಕನೆಕ್ಟ್ ಆತಂದ್ರೆ ಮತ್ತೆ ನಿಮ್ಗೆ ಇನ್ಫಾರ್ಮೇಷನ್ ನೀಡತ್ತನ. ನನಗೆ ಟೆಲಿಗ್ರಾಮ್ದಾಗ ಎಲ್ಲರೂ ಕಾಂಟ್ಯಾಕ್ಟ್ ಮಾಡತ್ತಿದ್ರೆ ಸರ್ ಬೆಸ್ಕಾಮ್ದು ಯಾವುದೇ ರೀತಿಯಾಗಿ ಅಪ್ಡೇಟ್ ನೀಡುವಾರಿ ನೀಡುವಾರಿ ಅಂತ. ಸೊ ಅದಕ್ಕಾಗಿ ನಾ ಈ ಈ ರೀತಿಯಾಗಿ ಏನು ಕಾಲ್ ಬರತ್ತೈತ್ಲೆ, ಕಾಲ್ ಏನು ಪಿಕ್ ಮಾಡುವಾರಲ್ಲ, ಅದಕ್ಕಾಗಿ ಯಾವುದೇ ರೀತಿಯಾಗಿ ಬೆಸ್ಕಾಮ್ದು ಅಪ್ಡೇಟ್ ನೀಡಿಲ್ಲ. ಏನಾದ್ರೆ ಕಾಲ್ ಕನೆಕ್ಟ್ ಆತಂದ್ರೆ ನೆಕ್ಸ್ಟ್ ನಾ ಬೆಸ್ಕಾಮ್ದ ರಿಸಲ್ಟ್ ಬಗ್ಗೆ ಮತ್ತು ಡೀಟೇಲಾಗಿ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾಗಿ ಡೈಲಿ ಗೌರ್ಮೆಂಟ್ ಜಾಬ್ಸ್ಗೆ ಅಪ್ಡೇಟ್ ಬಿಡೋಕೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಿಮ್ಗೆ ಏನೇನು ಡೌಟ್ ಅದಾವ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೂ ಕೂಡ ರಿಪ್ಲೈ ಕೊಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಮತ್ತು ನಿಮ್ಗೆ ಏನು ಡೌಟ್ಸ್ ಇದ್ದು ಅಂದ್ರೆ ಡೈರೆಕ್ಟ್ ನಾನು ಇನ್ಸ್ಟಾಗ್ರಾಮ್ದಲ್ಲೂ ನಾವು ಕಾಂಟ್ಯಾಕ್ಟ್ ಆಗ್ಬೋದು. ನಿಮ್ಗೆ ಏನಾದ್ರೆ ಡೌಟ್ಸ್ ಇದ್ದಿರ್ತಾವೆ ಕೆಲವೊಂದು ವಿದ್ಯಾರ್ಥಿಗಳನ್ನ ಟೆಲಿಗ್ರಾಮ್ದಾಗ ಯಾರು ಬೇಕಾದ್ರೆ ಮೆಸೇಜ್ ಬಂದರೆ ಎಲ್ಲರೂ ಕೂಡ ರಿಪ್ಲೈ ಕೊಟ್ಟಿರ್ತನ, ಯಾರು ಒಬ್ರಿಗೂ ಮಿಸ್ ಮಾಡಿರಂಗಿಲ್ಲ, ಎಲ್ಲ ವಿದ್ಯಾರ್ಥಿಗಳು ರಿಪ್ಲೈ ಕೊಟ್ಟಿರ್ತನ. ಮತ್ತು ನೀವು ಏನೇನು ಡೌಟ್ ಅದಾವ ನಾನು ಡೈರೆಕ್ಟ್ ನಾನು ಇನ್ಸ್ಟಾಗ್ರಾಮ್ದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.